ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ವಾಕ್ಯ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ವಾಕ್ಯ ರಚನೆ ಅಂದ್ರೆ ಏನು, ಯಾವೆಲ್ಲ ವಾಕ್ಯಗಳು ಬರುತ್ತೆ ಅಂತ. ಫ್ರೆಂಡ್ಸ್, ಪದ ಪದಗಳು ಸೇರಿದ್ರೆ ವಾಕ್ಯ ಆಗತ್ತೆ ಅಲ್ವಾ? ಸೊ ವಾಕ್ಯ ಅಂದ್ರೆ ಏನು ನೋಡಿ, ಸಂಪೂರ್ಣವಾದ ಅರ್ಥವನ್ನು ಕೊಡುವ ಪದಗಳ ಜೋಡಣೆಯನ್ನ ವಾಕ್ಯಗಳು ಎನ್ನುವರು ಅಲ್ವಾ? ಒಂದು ವಾಕ್ಯ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಪದಗಳ ಜೋಡಣೆ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರತ್ತೆ. ಪದಗಳನ್ನ ನಾವು ಜೋಡಿಸಿದಾಗ ಏನಾಗುತ್ತೆ, ನಮ್ಗೆ ವಾಕ್ಯ ಆಗತ್ತೆ. ಯಾವ ರೀತಿ ಪದಗಳ ಜೋಡಣೆ ಆಗ್ಬೇಕು? ಎಸ್, ಸಂಪೂರ್ಣವಾಗಿರುವಂತಹ ಅರ್ಥವನ್ನ ಕೊಡುವಂತಹ ಪದಗಳ ಜೋಡಣೆ ಆಗ್ಬೇಕು. ಇದನ್ನ ನಾವೇನಂತ ಕರಿತೀವಿ? ವಾಕ್ಯಗಳು ಅಂತ ಕರಿತೀವಿ. ವಾಕ್ಯ ಆಗ್ಬೇಕು ಅಂತ ಹೇಳಿದ್ರೆ ಪದಗಳ ಜೋಡಣೆ ಆಗ್ಬೇಕು, ಅದು ಅರ್ಥವನ್ನ ಕೊಡುವ ರೀತಿಯಲ್ಲಿ ಆಗಿರ್ಬೇಕಾಗತ್ತೆ. ಹಾಗಿದ್ರೆ ವಾಕ್ಯವನ್ನ ನಾವು ನೋಡಿದಾಗ ಇಲ್ಲಿ ನಾವು ಮೂರು ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಯಾವ್ಯಾವ ಅಂಶಗಳು ಅಂತ ಹೇಳಿದ್ರೆ ಕರ್ತೃಪದ, ಕರ್ಮಪದ, ಕ್ರಿಯಾಪದ. ಈ ಮೂರು ಒಳಗೊಂಡಿದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ವಾಕ್ಯಗಳು ಅಂತ ಕರ್ಕೊಳ್ತೀವಿ. ಅದಕ್ಕೆ ಸಂಪೂರ್ಣವಾದಂತಹ ಅರ್ಥ ಅನ್ನುವಂಥದ್ದು ಸಿಗುತ್ತೆ. ಈಗ ಒಂದು ಉದಾಹರಣೆಯನ್ನ ನೋಡೋಣ. ಪಕ್ಷಿಗಳು ಆಕಾಶದಲ್ಲಿ ಹಾರಾಡುತ್ತವೆ. ನೋಡಿ, ಇಲ್ಲಿ ಒಂದು sentence ಇದೆ, ವಾಕ್ಯ ಇದೆ ಅಲ್ವಾ? ಏನಂತ ಕೊಟ್ಟಿದ್ದಾರೆ ಇಲ್ಲಿ? ಪಕ್ಷಿಗಳು ಆಕಾಶದಲ್ಲಿ ಹಾರಾಡ್ತಾ ಇದೆ ಅಂತ ಇದೆ ಅಲ್ವಾ? ಸೊ ಯಾವ ರೀತಿ ನಾವಿವಾಗ ಕರ್ತೃ, ಕರ್ಮ, ಕ್ರಿಯೆಯನ್ನ ಕಂಡುಹಿಡಿಯೋದು ಅಂದ್ರೆ, ಇಲ್ಲಿ ಕರ್ತೃ ಅಂತ ಇದೆ ಅಲ್ವಾ? ಕರ್ತೃ ಅಂತ ಹೇಳಿದ್ರೆ ಯಾರು ಕೆಲಸವನ್ನ ಮಾಡ್ತಾರೋ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಅವರನ್ನ ಕರ್ತೃ ಅಂತ ಕರ್ಕೊಳ್ತೀವಿ. ಹಾಗೇನೆ ಕರ್ಮ. ಕರ್ಮ ಅಂದ್ರೆ ಏನು ಅಂದ್ರೆ ಆ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೆಲಸಕ್ಕೆ ಒಳಪಡ್ತಾ ಇದೆಯೋ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಕರ್ಮ ಅಂತ ಕರ್ಕೊಳ್ತೀವಿ. ಕ್ರಿಯೆ ಅಂತ ಹೇಳಿದ್ರೆ ಅಲ್ಲಿ ಕೆಲಸವನ್ನ ಅದು ಸೂಚಿಸುವಂತದ್ದಾಗಿರತ್ತೆ. ಏನ್ ಕೆಲಸ ಅನ್ನುವಂಥದ್ದು ಅಲ್ಲಿ ಗೊತ್ತಾಗುವಂಥದ್ದಾಗಿರತ್ತೆ. ಹಾಗಿದ್ರೆ ಈ ವಾಕ್ಯದಲ್ಲಿ ನಾವು ಗಮನಿಸಿದಾಗ ಪಕ್ಷಿಗಳು ಆಕಾಶದಲ್ಲಿ ಹಾರಾಡುತ್ತವೆ ಅಂತ ಇದೆ. ಪಕ್ಷಿಗಳು ಏನಾಗತ್ತೆ? ಇದು ಪಕ್ಷಿ ಅನ್ನೋದು ಒಂದು ಕೆಲ್ಸನ? ಇಲ್ಲ ಅಲ್ವಾ? ಸೊ ಕರ್ಮ ಆಗತ್ತಾ ಅದು? ಇಲ್ಲ. ಅದೇನಾಗತ್ತೆ? ಒಂದು ಕರ್ತೃ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲಸವನ್ನ ಮಾಡುವವರನ್ನ ನಾವೇನಂತ ಕರ್ಕೊಳ್ತೀವಿ? ಕರ್ತೃ ಅಂತ ಕರ್ಕೊಳ್ತೀವಿ ಅಲ್ವಾ? ಇಲ್ಲಿ ಪಕ್ಷಿ ಹಾರಾಡ್ತಾ ಇದೆ ಅಲ್ವಾ? ಸೊ ಆದ್ರಿಂದ ಪಕ್ಷಿ ಎನ್ನುವಂಥದ್ದೇನಾಯ್ತು ಇಲ್ಲಿ? ಕರ್ತೃ ಆಯ್ತು. ಹಾರಾಡೋ ಕೆಲಸ ಮಾಡ್ತಿರೋದೇ ಪಕ್ಷಿ ಅಲ್ವಾ? ಸೊ ಹಾಗಾಗಿ ಇದು ಕರ್ತೃ ಆಗತ್ತೆ.
ಇನ್ನು ಕರ್ಮಪದ ಅಲ್ವಾ? ಸೊ ಎಲ್ಲಿ ಹಾರಾಡ್ತಾ ಇದೆ ಇದು? ಆಕಾಶದಲ್ಲಿ ಹಾರಾಡ್ತಾ ಇದೆ ಅಲ್ವಾ? ಸೊ ಇದು ಕರ್ಮಪದ ಆಯ್ತು. ಕ್ರಿಯೆ ಅಂತ ಹೇಳಿದ್ರೆ ಕೆಲಸವನ್ನ ಸೂಚಿಸುತ್ತೆ ಅಲ್ವಾ? ಹಾರಾಡೋದು, ಜಿಗಿಯೋದು, ಕುಣಿಯೋದು, ಬರೆಯೋದು, ಓದೋದು ಇದೆಲ್ಲವೂ ಕೂಡ ಕೆಲಸವನ್ನ ಸೂಚಿಸುವ ಪದಗಳು ಅಲ್ವಾ? ಸೊ ಹಾಗಾಗಿ ಇದು ಹಾರಾಡುವಂಥದ್ದೇನಾಯ್ತು ಇಲ್ಲಿ? ಕ್ರಿಯೆ ಆಯ್ತು. ಸೊ ಪಕ್ಷಿ ಹಾರಾಡ್ತಾ ಇದೆ, ಎಲ್ಲಿ? ಆಕಾಶದಲ್ಲಿ ಹಾರಾಡ್ತಾ ಇದೆ ಅಲ್ವಾ? ಅಂದ್ರೆ ಇದು ಕೆಲಸಕ್ಕೆ ಏನಾಗ್ತಾ ಇದೆ, ಇದು ಒಳಪಡ್ತಾ ಇದೆ ಅಲ್ವಾ? ಅದು ಕೆಲಸ ಇದೆಯಲ್ಲ, ಹಾರಾಡೋ ಕೆಲಸ, ಅದಕ್ಕೆ ಒಳಪಟ್ಟಿರುವಂಥದ್ದು ಆಕಾಶ ಅನ್ನುವಂಥದ್ದು. ಸೊ ಹಾಗಾಗಿ ಇದು ಕರ್ಮಪದ ಆಗಿದೆ. ಸೊ ಇಲ್ಲಿ ಕರ್ತೃ ಅಂತ ಹೇಳಿದ್ರೆ ಪಕ್ಷಿಗಳು, ಕರ್ಮ ಅಂದ್ರೆ ಆಕಾಶ, ಕ್ರಿಯೆ ಅಂದ್ರೆ ಹಾರಾಡುತ್ತವೆ. ಹೀಗೆ ನಾವು ವಾಕ್ಯದಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದವನ್ನ ನಾವು ಕಂಡಿಡಿಬೇಕಾಗತ್ತೆ. ಪರೀಕ್ಷೆಗಳಲ್ಲಿ ನಮ್ಗೆ ಈ ರೀತಿ ಕೊಡ್ತಾ ಇರ್ತಾರೆ, ಆಯ್ತಾ? ಸೊ ಅವಾಗ ನಮ್ಗಿದು ಗೊತ್ತಿರಬೇಕು, ಕರ್ತೃ ಅಂದ್ರೇನು, ಕರ್ಮ ಅಂದ್ರೇನು, ಕ್ರಿಯೆ ಅಂದ್ರೇನು ಅಂತ. ಒಂದು ವಾಕ್ಯದಲ್ಲಿ ಕ್ರಿಯೆ ಇಲ್ಲ ಅಂತ ಹೇಳಿದ್ರೆ ಆ ವಾಕ್ಯ ಸಂಪೂರ್ಣ ಆಗೋದಿಲ್ಲ. ಕೆಲವು ಸಲ ಏನಾಗತ್ತೆ ಅಂತ ಹೇಳಿದ್ರೆ ಕರ್ತೃ, ಕ್ರಿಯೆ, ಕರ್ಮ ಇವುಗಳಲ್ಲಿ ಯಾವುದಾದ್ರೂ ಒಂದು ಇಲ್ಲ ಅಂತ ಹೇಳಿದ್ರು ಕೂಡ ವಾಕ್ಯಗಳನ್ನ ನಾವು ಪ್ರಯೋಗ ಮಾಡ್ತೀವಿ. ಯಾವ ರೀತಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಬೇಗ ಹೋಗು ಅಂತ ಹೇಳ್ಬೋದು, ಆಯ್ತಾ? ಬೇಗ ಹೋಗು ಅನ್ನೋದ್ರಲ್ಲಿ ಏನೇನೆಲ್ಲ ಅಡಕವಾಗಿದೆ ಅಂತ ಹೇಳಿದ್ರೆ ನೋಡಿ, ಬೇಗ ಅನ್ನುವಂಥದ್ದು ಕರ್ಮವನ್ನು ಸೂಚಿಸ್ತಾ ಇದೆ ಅಲ್ವಾ? ಹೋಗು ಅನ್ನುವಂಥದ್ದು ಕೆಲಸ ಅಂದ್ರೆ ಕ್ರಿಯೆಯನ್ನ ಸೂಚಿಸ್ತಾ ಇದೆ, ಅಲ್ಲಿ ಕರ್ತೃ ಇಲ್ಲ ಅಲ್ವಾ? ಸೊ ಈ ರೀತಿ ಪದಗಳನ್ನು ನಾವು ಪ್ರಯೋಗವನ್ನ ಮಾಡ್ತಾ ಇರ್ತೀವಿ. ಅದೇ ರೀತಿನೇ ಲತಾ ಆಡಿದಳು ಅಂತ ಇದೆ ಅಲ್ವಾ? ಈ ಲತಾ ಹಾಡಿದಳು ಅನ್ನೋದ್ರಲ್ಲಿ ಲತಾ ಅನ್ನುವಂಥದ್ದು ಕರ್ತೃ ಆಯ್ತು ಅಲ್ವಾ? ಹಾಡಿದಳು ಅನ್ಬೇಕಾದ್ರೆ ಎಸ್, ಅದು ಕ್ರಿಯಾಪದ ಆಯ್ತು, ಇಲ್ಲಿ ಕರ್ಮ ಅನ್ನುವಂಥದ್ದು ಬರ್ಲಿಲ್ಲ ಅಲ್ವಾ? ಸೊ ಈ ರೀತಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಪದ ಪ್ರಯೋಗಗಳನ್ನ ಮಾಡುವಂಥದ್ದು ಕೂಡ ನೋಡ್ಬೋದಾಗಿರತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಗತ್ಯವಾಗಿರುವ ಪದಗಳನ್ನ ನಾವೇನ್ ಮಾಡ್ತಾ ಇದೀವಿ, ಅರ್ಥಕ್ಕೆ ಅನುಸಾರವಾಗಿ, ಸಂದರ್ಭಕ್ಕೆ ಅನುಸಾರವಾಗಿ ಏನ್ ಮಾಡ್ತೀವಿ, ಅದನ್ನ ಹೊಂದಿಸ್ಕೊಂಡು ಅದನ್ನ ಅರ್ಥ ಮಾಡ್ಕೊಳ್ತಾ ಇರ್ತೀವಿ. ಈ ರೀತಿ ನಾವು ಅನ್ವಯಿಸ್ಕೊಂಡು ಅರ್ಥಕ್ಕೆ ಅನುಸಾರವಾಗಿ ನಾವು ಸೇರಿಸ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ಇದನ್ನ ನಾವು ಅಧ್ಯಾಹಾರ ಅಂತ ಕರ್ಕೊಳ್ತೀವಿ. ಒಂದು ಕಡೆ ಕರ್ತೃ ಇರುತ್ತೆ, ಇಲ್ಲಾಂದ್ರೆ ಕರ್ಮ ಇರೋದಿಲ್ಲ, ಇಲ್ಲಾಂದ್ರೆ ಈ ರೀತಿ ಇರುತ್ತಲ್ಲ, ಇದನ್ನ ನಾವೇನಂತ ಕರ್ಕೊಳ್ತೀವಿ ಅಂತ ಹೇಳಿದ್ರೆ ನಾವಿದನ್ನ ಅಧ್ಯಾಹಾರಗಳು ಅಂತ ಕರ್ಕೊಳ್ತೀವಿ. ಆದ್ರೆ ಸಂಪೂರ್ಣವಾಗಿ ನಮ್ಗೆ ವಾಕ್ಯದಲ್ಲಿ ಅರ್ಥ ಸಿಗ್ಬೇಕು ಅಂತ ಹೇಳಿದ್ರೆ ಕರ್ತೃ, ಕರ್ಮ, ಕ್ರಿಯಾಪದಗಳೇನಾಗಿರ್ಬೇಕಲ್ಲಿ ಒಳಗೊಂಡಿರ್ಬೇಕಾಗತ್ತೆ. ವಾಕ್ಯ ಪ್ರಕಾರಗಳನ್ನ ನೋಡೋಣ ಈಗ. ವಾಕ್ಯ ಪ್ರಕಾರ ಅಂತ ಹೇಳಿದ್ರೆ ವಾಕ್ಯವು ಒಳಗೊಂಡಿರುವಂತಹ ವಿಧಗಳಾಗಿರುತ್ತೆ. ವಾಕ್ಯದಲ್ಲಿ ನಮ್ಗೆ ಮೂರು ವಿಧಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಒಂದು ಸರಳ ವಾಕ್ಯ, ಎರಡನೇದು samyojita vakya, ಮೂರನೇದು mishra vakya.
ಸರಳ ವಾಕ್ಯ ಅಂದ್ರೂ ಒಂದನೇ, samanya vakya ಅಂದ್ರೂ ಕೂಡ ಒಂದೇ ಆಗಿರತ್ತೆ. samyojita vakya ಅಂದ್ರೂ ಒಂದನೇ, ಸಂಯುಕ್ತ ವಾಕ್ಯ ಅಂದ್ರೂ ಕೂಡ ಒಂದೇ ಆಗಿರತ್ತೆ. ಸೊ ಇಲ್ಲಿ ಸಾಮಾನ್ಯ ಕೊಟ್ಬಿಟ್ರು ಏನಿದು ಸರಳ ಹೊತ್ಕೊಂಡಿದ್ನಲ್ಲ ಅನ್ನೋ ಆಗಿಲ್ಲ, ಆಯ್ತಾ? ಕನ್ಫ್ಯೂಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಇವೆರಡು ಕೂಡ ಒಂದೇ ಆಗಿರತ್ತೆ. ಪರೀಕ್ಷೆಯಲ್ಲಿ ನಮ್ಗೆ ಇದ್ರ ಮೇಲೆ ತುಂಬಾ ಪ್ರಶ್ನೆಗಳು ಬರ್ತಾ ಇರತ್ತೆ. ಹಾಗಿದ್ರೆ ನೋಡೋಣ ಸರಳ ವಾಕ್ಯ ಅಂದ್ರೆ ಏನು ಅಂತ. ಸರಳ ವಾಕ್ಯ ಅಂತ ಹೇಳಿದ್ರೆ ಇದು ಒಂದು ಪೂರ್ಣ ಕ್ರಿಯಾಪದಗಳನ್ನು ಹೊಂದಿದ ಸ್ವತಂತ್ರ ವಾಕ್ಯವನ್ನು ಸರಳ ವಾಕ್ಯ ಎನ್ನುವರು. ನೋಡಿ, ಇಲ್ಲಿ ಸರಳ ವಾಕ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಪೂರ್ಣವಾಗಿ ಕ್ರಿಯಾಪದಗಳು ಇರ್ಬೇಕದ್ರಲ್ಲಿ. ಕ್ರಿಯಾಪದಗಳು ಅಂತ ಹೇಳಿದ್ರೆ ಕೆಲಸವನ್ನ ಸೂಚಿಸುವಂತ ಪದ ಅಂತ ಹೇಳಿದಿನಲ್ವಾ, ಅದು ಏನಾಗಿರ್ಬೇಕದು ಪೂರ್ಣ ರೀತಿಯಲ್ಲಿ ಇರ್ಬೇಕಾಗತ್ತೆ. ಒಂದೇ ಒಂದು ಪೂರ್ಣ ಕ್ರಿಯಾಪದ ಮಾತ್ರ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತೆ ಇದು ಸ್ವತಂತ್ರವಾಗಿರುವಂತ ವಾಕ್ಯ ಆಗಿರತ್ತೆ. ಸಂಪೂರ್ಣವಾದಂತ ಅರ್ಥ ಕೊಡುವಂಥದ್ದು ಸರಳ ವಾಕ್ಯ. ಸರಳವಾಗಿರತ್ತೆ ವಾಕ್ಯ, ಸಂಪೂರ್ಣವಾಗಿರುವಂತ ಅರ್ಥವನ್ನ ನಮ್ಗೆ ಕೊಡ್ತಾ ಇರತ್ತೆ. ಒಂದು ಪೂರ್ಣ ಕ್ರಿಯಾಪದವನ್ನ ಇದು ಒಳಗೊಂಡಿರತ್ತೆ. ಈ ರೀತಿ ವಾಕ್ಯಗಳು ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವ ವಾಕ್ಯ ಆಗಿರತ್ತೆ? ಎಸ್, ಅದು ಸರಳ ವಾಕ್ಯ ಆಗಿರತ್ತೆ. ಉದಾಹರಣೆಯನ್ನ ಗಮನಿಸೋಣ. ರಾಮನು ಲಂಕೆಗೆ ಹೋದನು ಅಲ್ವಾ? ಇಲ್ಲೂ ಅಷ್ಟೇನೆ ನೋಡಿ, ರಾಮ ಅನ್ನುವಂಥದ್ದು ಕರ್ತೃ ಆಯ್ತು ಅಲ್ವಾ? ಲಂಕೆ ಎನ್ನುವಂಥದ್ದು ಏನಾಗತ್ತೆ? ಅದು ಏನಾಗತ್ತೆ? ಕರ್ಮ ಆಗತ್ತೆ ಅಲ್ವಾ? ಓದನು ಅನ್ನುವಂಥದ್ದು ಏನಾಗ್ತಾ ಇದೆ? ಅದು ಕೆಲಸವನ್ನ ನಮ್ಗೆ ಸೂಚಿಸ್ತಾ ಇದೆ. ಹಾಗಾಗಿ ಅದು ಕ್ರಿಯಾಪದ ಆಗಿರತ್ತೆ ಅಲ್ವಾ? ನೋಡಿ, ಇದು ಸಂಪೂರ್ಣವಾಗಿ ನಮ್ಗೆ ಅರ್ಥ ಕೊಡ್ತಾ ಇದೆ. ರಾಮನು ಲಂಕೆಗೆ ಹೋಗಿದ್ದಾನೆ, ನಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಮತ್ತೆ ಇಲ್ಲಿ ಒಂದು ಪೂರ್ಣ ಕ್ರಿಯಾಪದ ಇದೆ ಅಲ್ವಾ? ಓದನು ಅಲ್ವಾ? ಒಂದು ಸಂಪೂರ್ಣವಾಗಿ ನಮ್ಗೆ ಕ್ರಿಯಾಪದ ಸಿಗ್ತಾ ಇದೆ ಅಲ್ವಾ? ಅದೇ ರೀತಿನೇ ಅರ್ಜುನನು ಗಂಧರ್ವರನ್ನು ಸೆರೆ ಹಿಡಿದನು. ಇಲ್ಲೆಲ್ಲೂ ಬೇರೆ ಏನೂ ನಾವು ಸೇರಿಸ್ಕೊಂಡಿಲ್ಲ ಅಲ್ವಾ? ಅರ್ಜುನ ಅನ್ನುವಂಥದ್ದು ಏನಾಗ್ತಾ ಇದೆ? ಕರ್ತೃಪದ ಆಗ್ತಾ ಇದೆ. ಗಂಧರ್ವ ಅನ್ನುವಂಥದ್ದು ಕರ್ಮಪದ ಆಗ್ತಾ ಇದೆ. ಸೆರೆ ಹಿಡಿದನು ಅಲ್ವಾ? ಸೆರೆ ಹಿಡಿಯೋದು ಅಂದ್ರೇನು? ಅದು ಒಂದು ಕೆಲಸ ಅಲ್ವಾ? ಸೊ ಹಾಗಾಗಿ ಇದು ಕ್ರಿಯಾಪದ ಆಯ್ತು ಅಲ್ವಾ? ನಮ್ಗೆ ಸಂಪೂರ್ಣವಾಗಿ ಅರ್ಥ ಗೊತ್ತಾಗ್ತಾ ಇದೆ. ಅರ್ಜುನ ಗಂಧರ್ವರನ್ನ ಏನ್ ಮಾಡಿದ್ದಾನೆ? ಅವನು ಬಂಧಿಸಿದಾನೆ, ಸೆರೆ ಹಿಡಿದಿದ್ದಾನೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ? ಸೊ ಈ ರೀತಿ ಒಂದು ಸಂಪೂರ್ಣವಾಗಿ ನಮ್ಗೆ ಕ್ರಿಯಾಪದವನ್ನ ಹೊಂದಿದೆ ಅಂತ ಹೇಳಿದ್ರೆ ಅದು ಯಾವ ವಾಕ್ಯ ಆಗಿರುತ್ತೆ? ಸರಳ ವಾಕ್ಯ ಅದು ಆಗಿರುತ್ತೆ. ಹಾಗಿದ್ರೆ samyojita vakya ಅಂದ್ರೆ ಏನು? samyojita vakya ಅಂತ ಹೇಳಿದ್ರೆ ಎರಡು ಸ್ವತಂತ್ರ ಕ್ರಿಯಾಪದಗಳಿರುವ ವಾಕ್ಯವನ್ನು samyojita vakya ಎನ್ನುವರು. ನೋಡಿ, ಅಲ್ಲಿ ನಾವು ಗಮನಿಸ್ಕೊಂಡ್ವಿ, ಏನಂತ ಹೇಳಿದ್ವಿ ಅಲ್ಲಿ ನಾವು? samanya vakya ಆಗ್ಬೇಕು ಅಂತ ಹೇಳಿದ್ರೆ ಒಂದೇ ಒಂದು ಸ್ವತಂತ್ರ ಕ್ರಿಯಾಪದವನ್ನ ಹೊಂದಿತ್ತು ಅಲ್ವಾ? ಆದ್ರೆ ಸಂಯೋಜಿತ ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟ್, ಎರಡು ಸ್ವತಂತ್ರವಾಗಿರುವ ಕ್ರಿಯಾಪದಗಳನ್ನ ಇದು ಒಳಗೊಂಡು ವಾಕ್ಯ ರಚನೆ ಆಗಿರತ್ತೆ. ನೋಡೋಣ ಈಗ ಯಾವ ರೀತಿ ಇರುತ್ತೆ ಅಂತ ಉದಾಹರಣೆಯನ್ನ ಗಮನಿಸೋಣ. ರಾಮನು ಲಂಕೆಗೆ ಹೋದನು ಮತ್ತು ರಾವಣನನ್ನು ಕೊಂದನು.
ನೋಡಿ, ವಾಕ್ಯವನ್ನ ನಾವು ನೋಡಿದ್ರೆ ಗೊತ್ತಾಗತ್ತೆ ಅಲ್ವಾ? ರಾಮನು ಲಂಕೆಗೆ ಹೋದನು ಅಲ್ವಾ? ರಾಮ ಏನ್ ಮಾಡ್ತಾ ಇದ್ದಾನೆ? ಇದು ಯಾವ ಪದ ಆಗತ್ತೆ? ಕರ್ತೃಪದ ಆಗತ್ತೆ. ಲಂಕೆ ಅನ್ನುವಂಥದ್ದು ಕರ್ಮವನ್ನ ಸೂಚಿಸ್ತಾ ಇದೆ ಅಲ್ವಾ? ಹೋದನು, ಹೋಗುವಂಥದ್ದು ಏನಾಗ್ತಾ ಇದೆ? ಕೆಲಸವನ್ನ ಸೂಚಿಸ್ತಾ ಇದೆ ಅಲ್ವಾ? ಬರೀ ಇಷ್ಟು ಮಾತ್ರ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು samanya vakya ಆಗ್ತಾ ಇತ್ತು ಅಲ್ವಾ? ಆದ್ರೆ ಇದು samyojita vakya ಆಗಿದೆ. ಯಾಕೆ ಅಂತ ಹೇಳಿದ್ರೆ ಎರಡು ಸ್ವತಂತ್ರ ಕ್ರಿಯಾಪದಗಳು ಇಲ್ಲಿ ಬಂದಿದೆ. ನೋಡೋಣ ಇಲ್ಲಿ, ಮತ್ತು ರಾವಣನನ್ನು ಕೊಂದನು. ನೋಡಿ, ಹೋದನು ಅನ್ನುವಂಥದ್ದು ಒಂದು ಕ್ರಿಯಾಪದ ಆಯ್ತು ಅಂತ ಹೇಳಿದ್ರೆ ಕೊಂದನು ಅನ್ನುವಂಥದ್ದು ಎರಡು ಕ್ರಿಯಾಪದ ಆಯ್ತು. ಒಂದು ವಾಕ್ಯದಲ್ಲಿ ನಮ್ಗೆ ಎರಡು ಕ್ರಿಯಾಪದಗಳು ಬರ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಇದು ಯಾವ ವಾಕ್ಯ ಆಗತ್ತೆ? ಇದು samyojita vakya ಆಗತ್ತೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ರಾಮನು ಲಂಕೆಗೆ ಹೋದನು. ಸೊ ಅವನೇನ್ ಮಾಡ್ತಾ ಇದ್ದಾನೆ? ರಾವಣನನ್ನ ಕೊಂದಿದ್ದಾನೆ ಅಲ್ವಾ? ಒಂದೇ ಕರ್ತೃ ಮತ್ತೆ ಬರೋದಿಲ್ಲ ಇಲ್ಲಿ, ಒಂದೇ ಕರ್ತೃಪದ ಇರುತ್ತೆ ಆಯ್ತಾ? ಸೊ ಇಲ್ಲಿ ನಾವೇನ್ ಗಮನಿಸ್ಕೋಬೇಕು ಅಂತ ಹೇಳಿದ್ರೆ ಕ್ರಿಯಾಪದ ಎರಡಿದ್ಯಾ ಅನ್ನೋದನ್ನ ನಾವು ಗಮನಿಸ್ಕೋಬೇಕು. ಎರಡಿದೆ ಅಂತ ಹೇಳಿದ್ರೆ ಅದು samyojita vakya ಆಗಿರುತ್ತೆ. ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಸೀತೆಯು ಚೆನ್ನಾಗಿ ಅಭ್ಯಾಸ ಮಾಡಿದ್ದಳು, ಆದ್ದರಿಂದ ಸುಶ್ರಾವ್ಯವಾಗಿ ಹಾಡಿದಳು. ನೋಡಿ, ಇಲ್ಲಿ ಸೀತೆ ಎನ್ನುವಂಥದ್ದು ಕರ್ತೃಪದ, ಚೆನ್ನಾಗಿ ಎನ್ನುವಂಥದ್ದು ಏನಾಗ್ತಾ ಇದೆ? ಅದು ಕರ್ಮಪದವನ್ನ ಸೂಚಿಸುತ್ತೆ. ಅಭ್ಯಾಸ ಮಾಡಿದ್ದಳು ಅಂತ ಹೇಳಿದ್ರೆ ಇಲ್ಲಿ ಮಾಡಿದಳು ಅನ್ನೋದಿಲ್ಲ, ಇದು ಕ್ರಿಯೆಯನ್ನ ಸೂಚಿಸ್ತಾ ಇದೆ, ಕೆಲಸವನ್ನ ಸೂಚಿಸ್ತಾ ಇದೆ. ಬರೀ ನಮ್ಗೆ ಪ್ರಶ್ನೆಯಲ್ಲಿ ಸೀತೆಯು ಚೆನ್ನಾಗಿ ಅಭ್ಯಾಸ ಮಾಡಿದ್ದಳು ಅಂತ ಕೊಟ್ಟಿದ್ರೆ ಅದು ಯಾವ ವಾಕ್ಯ ಆಗ್ತಾ ಇತ್ತು? samanya vakya ಆಗ್ತಾ ಇತ್ತು ಅಲ್ವಾ? ಆದ್ರೆ ಇಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ ಎರಡೆರಡು ಕ್ರಿಯಾಪದಗಳು ನಮ್ಗೆ ಬಂದಿದೆ ಅಲ್ವಾ? ಒಂದು ಮಾಡಿದ್ದಳು ಅಂತ ಇದೆ, ಇನ್ನೊಂದು ಹಾಡಿದಳು ಅಂತ ಇದೆ. ನಾವು ವಾಕ್ಯದಲ್ಲಿ ಗಮನಿಸ್ಕೋಬೇಕಾಗಿರೋದೇ ಇದನ್ನ ಅಲ್ವಾ? ಒಂದು ವಾಕ್ಯದಲ್ಲಿ ಎರಡು ಕ್ರಿಯಾಪದ ಇದೆಯಾ ಅಂತ ನೋಡ್ಬೇಕು. ಅದಿದೆ ಅಂತ ಹೇಳಿದ್ರೆ ಕಣ್ಮುಚ್ಚಿ ಹಾಕಿ ಅದು samyojita vakya ಅನ್ನುವಂಥದ್ದು ರೈಟ್ ಆಗಿರತ್ತೆ. ಸೊ ಇಲ್ಲಿ ಸೀತೆ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದಾಳೆ, ಆದ್ರಿಂದ ಏನಾಗ್ತಾ ಇದ್ದಾಳೆ? ಸುಶ್ರಾವ್ಯವಾಗಿ ಅವಳು ಹಾಡಿದಳೆ. ಮಾಡಿದಳು, ಹಾಡಿದಳು ಎರಡು ಕೂಡ ಕ್ರಿಯಾಪದ ಆಗಿದೆ. ಈಗ ಮಿಶ್ರ ವಾಕ್ಯವನ್ನ ನೋಡೋಣ. ಮಿಶ್ರ ವಾಕ್ಯ ಅಂತ ಹೇಳಿದ್ರೆ ಒಂದು ಪ್ರಧಾನ ವಾಕ್ಯವಿದ್ದು ಒಂದು ಅಥವಾ ಹೆಚ್ಚು ಅಧೀನ ವಾಕ್ಯಗಳಿದ್ದರೆ ಅಂತಹ ವಾಕ್ಯಗಳನ್ನು ಮಿಶ್ರವಾಕ್ಯ ಅಂತ ಕರಿತೀವಿ. ನೋಡಿ, ಇಲ್ಲಿ ಒಂದು ಪ್ರಧಾನ ವಾಕ್ಯ ಬರುತ್ತೆ. ಇದಕ್ಕೆ ಆ ಪ್ರಧಾನ ವಾಕ್ಯಕ್ಕೆ ಏನಾಗ್ತಾ ಇದೆ? ಅಧೀನ ವಾಕ್ಯಗಳು ನಮ್ಗೆ ಸೇರ್ಪಡೆ ಆಗ್ಬೇಕು, ಜಾಯಿನ್ ಆಗ್ತಾ ಹೋಗ್ಬೇಕು. ಆ ರೀತಿ ವಾಕ್ಯಗಳನ್ನು ನಾವು mishra vakya ಅಂತ ಹೇಳ್ತೀವಿ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ಒಂದು ಎಕ್ಸಾಂಪಲ್ ನಾವು ತಗೊಳ್ಳೋದಾದ್ರೆ, ಒಂದು ಮುಖ್ಯವಾಗಿರುವ ನದಿಗೆ ಉಪನದಿಗಳು ಬಂದು ಸೇರ್ಕೊಳ್ಳುತ್ತಲ್ವಾ, ಆ ರೀತಿ ಇಲ್ಲಿ ಅಧೀನ ವಾಕ್ಯಗಳಿಗೆ ಏನಾಗ್ತಾ ಇದೆ, ಸಾರಿ ಪ್ರಧಾನ ವಾಕ್ಯಕ್ಕೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅಧೀನ ವಾಕ್ಯಗಳು ಬಂದು ಸೇರ್ಕೊಳ್ಳುತ್ತೆ. ಉದಾಹರಣೆಯನ್ನ ನೋಡೋಣ.
ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂಬ ತಿಲಕರ ಅಮೃತವಾಣಿಯನ್ನು ವಿದ್ಯಾರ್ಥಿಗಳೆಲ್ಲರೂ ಹೊಕ್ಕೊರಲಿನಿಂದ ಹೇಳಿದರು. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವಿಲ್ಲಿ ಯಾವುದನ್ನ ನೀವು ಅಬ್ಸರ್ವ್ ಮಾಡ್ಬೇಕು? ಅಧೀನ ವಾಕ್ಯ ಬರ್ತಾ ಇದೆಯಾ, ಪ್ರಧಾನ ವಾಕ್ಯ ಇದೆಯಾ ಅಂತ ನೋಡ್ಬೇಕಾಗತ್ತೆ. ಇಲ್ಲಿ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಲ್ವಾ, ಇದು ಮುಖ್ಯವಾಗಿರುವಂತ ವಾಕ್ಯ, ಇದು ಪ್ರಧಾನ ವಾಕ್ಯ ಅಲ್ವಾ. ಈ ವಾಕ್ಯಕ್ಕೆ ಏನಾಗ್ತಾ ಇದೆ, ಇನ್ನೊಂದು ವಾಕ್ಯ ಏನಾಗ್ತಾ ಇದೆ, ಅಧೀನ ವಾಕ್ಯ ಇಲ್ಲಿ ಸೇರ್ಪಡೆ ಆಗ್ತಾ ಇದೆ. ಯಾವ ವಾಕ್ಯ ಅದು? ತಿಲಕರ ಅಮೃತವಾಣಿಯನ್ನ ಇಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಹೊಕ್ಕೊರಲಿನಿಂದ ಅದನ್ನ ಹೇಳ್ತಾ ಇದ್ದಾರೆ. ಈ ರೀತಿ ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳು ಬಂದು ಅಲ್ಲಿ ಸೇರ್ಕೊಳ್ಳುತ್ತೆ. ಇನ್ನೊಂದು ಉದಾಹರಣೆಯನ್ನ ಗಮನಿಸೋಣ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ನೋಡಿ, ಎಷ್ಟು ದೊಡ್ಡ ವಾಕ್ಯ ಇದೆ ಅಲ್ವಾ. ಇದ್ರಲ್ಲಿ ನಾವು ಕಂಡಿಡ್ಕೋಬೇಕು ಯಾವುದು ಪ್ರಧಾನ ವಾಕ್ಯ, ಯಾವುದು ಅಧೀನ ವಾಕ್ಯ ಅಂತ. ಈಗ ಇದ್ರಲ್ಲಿ ಯಾವುದು ಪ್ರಧಾನ ವಾಕ್ಯ ಆಗಿದೆ ಅಂತ ಹೇಳಿದ್ರೆ, ಅವರು ಬಹುವಾಗಿ ಮರುಗಿದರು ಅಂತ ಇದೆಯಲ್ಲ, ಇದು ಏನಾಗಿದೆ ಅಂತ ಹೇಳಿದ್ರೆ ಮೈನ್ sentence, ಅಂದ್ರೆ ಪ್ರಧಾನ ವಾಕ್ಯ ಆಗಿರುತ್ತೆ. ಈ ಇದಕ್ಕೆ ಏನಾಗ್ತಾ ಇದೆ, ಅಧೀನ ವಾಕ್ಯಗಳು ಬರ್ತಾ ಇದೆ ಅಲ್ವಾ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನ ಏನ್ ಮಾಡ್ಬೇಕು, ಸ್ಥಾಪನೆ ಮಾಡ್ಬೇಕು ಅಂತ ವಿಶ್ವೇಶ್ವರಯ್ಯವರು ನಿರ್ಧರಿಸಿದ್ದಾರೆ. ಇದು ಒಂದು ಅಧೀನ ವಾಕ್ಯ ಅಲ್ವಾ. ಇನ್ನೊಂದು ವಾಕ್ಯ ಬರ್ತಾ ಇದೆ ಇದಕ್ಕೆ, ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲ ಅಲ್ವಾ. ಸೊ ಇದು ಎರಡು ವಾಕ್ಯಗಳೇನಾಗ್ತಾ ಇದೆ, ಅಧೀನ ವಾಕ್ಯವಾಗಿ ಬಂದು ಈ ಪ್ರಧಾನ ವಾಕ್ಯಕ್ಕೆ ಇದು ಸೇರ್ಪಡೆ ಆಗ್ತಾ ಇದೆ. ಈ ರೀತಿ ಬಂದ್ರೆ ನಾವು ಅದನ್ನ mishra vakya ಅಂತ ಕರಿತೀವಿ. ಈ ರೀತಿ ನಾವು ವಾಕ್ಯಗಳನ್ನ ನಾವು ನೋಡಿದಾಗ ಒಂದು ಕರ್ತೃ, ಕರ್ಮ, ಕ್ರಿಯಾಪದಗಳನ್ನ ನಾವು ನೋಡ್ಬೇಕಾಗತ್ತೆ. ಮತ್ತೆ ಈಗ SSLC ಪರೀಕ್ಷೆಗಳನ್ನ ನಾವು ತಗೊಂಡಾಗ ಏನಾಗತ್ತೆ ಅಂತ ಹೇಳಿದ್ರೆ, ಅಲ್ಲಿ ನಮ್ಗೆ ಕೊಡುವಂಥದ್ದು ಯಾವುದು, ಈ ವಾಕ್ಯಗಳನ್ನ ನೀವು ಓದಿರ್ಬೇಕಾಗತ್ತೆ ಆಯ್ತಾ. ಇದನ್ನ sentence ನ ನಿಮ್ಗೆ ಕೊಟ್ಬಿಟ್ಟು ಏನ್ ಮಾಡ್ತಾರೆ, ಇದು ಯಾವ ವಾಕ್ಯ ಅಂತ ನಿಮ್ಗೆ ಕೇಳುವಂಥದ್ದಿರುತ್ತೆ. ಇನ್ನು ಬೇರೆ ಬೇರೆ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹೇಳ್ಬೇಕಾದ್ರೆ ಉದಾಹರಣೆ ಸಮೇತ ನಾವು ಅದನ್ನ ಓದಿರ್ಬೇಕಾಗತ್ತೆ ಆಯ್ತಾ. ಸೊ ಇನ್ನು samanya vakya ಅಂತ ಬಂದಾಗ ನಾವು ಒಂದು ಕ್ರಿಯಾಪದವನ್ನು ನಾವಲ್ಲಿ ನೋಡ್ತಾ ಹೋಗ್ತೀವಿ ಅಲ್ವಾ, ಸ್ವತಂತ್ರವಾಗಿರುತ್ತೆ ವಾಕ್ಯ. samyojita vakya ಅಂತ ಬಂದಾಗ ಅಲ್ಲಿ ನಮ್ಗೆ ಎರಡು ಕ್ರಿಯಾಪದಗಳಿದ್ಯಾ ಅಂತ ನೋಡ್ತೀವಿ. ಅದೇ ರೀತಿನೇ mishra vakya ಅಂತ ಬಂದಾಗ ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳು ಬಂದಿದ್ಯಾ ಅನ್ನುವಂಥದ್ದು ನಾವಲ್ಲಿ ಚೆಕ್ ಮಾಡ್ಬೇಕಾಗತ್ತೆ. ನೀವು ಇದನ್ನ ಉದಾಹರಣೆ ಸಮೇತ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಪರೀಕ್ಷೆಗಳಲ್ಲಿ ಸುಲಭವಾಗಿ ನೀವು ಅಂಕಗಳನ್ನ ಗಳಿಸೋದಕ್ಕೆ ಸಹಾಯ ಆಗತ್ತೆ. ಫ್ರೆಂಡ್ಸ್, ಇದಿಷ್ಟು ವಾಕ್ಯಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ಆಗಿರುತ್ತೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನ ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.